ನಮಸ್ಕಾರ ವೀಕ್ಷಕರೇ, freedom News ಗೆ ಸ್ವಾಗತ. ನಾನು ನಿಮ್ಮ ಸ್ವಾತಿ. ಇಂದು ದಿನಾಂಕ ಹದಿಮೂರು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಹುಬ್ಬಳ್ಳಿ ಧಾರವಾಡ ನಗರ ಕಮಿಷನರೇಟ್ನ ಎಲ್ಲ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿನ ರೌಡಿ ಶೀಟರ್ಗಳ ಮನೆಗಳ ಮೇಲೆ ಬೆಳಗಿನ ಜಾವ ಏಕಕಾಲಕ್ಕೆ ದಾಳಿ ನಡೆಸಿ ಪರಿಶೀಲನೆ ನಡೆಸಲಾಗಿದೆ. ನಂತರ ಆಯಾ ಪೊಲೀಸ್ ಠಾಣೆಗಳ ವ್ಯಾಪ್ತಿಯಲ್ಲಿ ಪರೇಡ್ ನಡೆಸಲಾಗಿದ್ದು, ಏಳ್ನೂರ ಮೂವತ್ತೇಳು ರೌಡಿ ಶೀಟರ್ಗಳು, ಇಪ್ಪತ್ತು ಡ್ರಗ್ಸ್ ಪೆಡ್ಲರ್ಗಳು, ಇನ್ನೂರ ಇಪ್ಪತ್ತೇಳು ಡ್ರಗ್ಸ್ ಬಳಕೆದಾರರು, ಎಪ್ಪತ್ತೆರಡು ಎಂಒಬಿಗಳು ಸೇರಿದಂತೆ ಒಟ್ಟು ಒಂದು ಸಾವಿರದ ಐವತ್ತಾರು ಜನ ಪರೇಡ್ನಲ್ಲಿ ಹಾಜರಿದ್ದರು. ಒಟ್ಟು ಒಂದು ಸಾವಿರದ ಒಂದು ನೂರ ಐವತ್ತೆಂಟು ರೌಡಿ ಶೀಟರ್ಗಳ ಮನೆಗಳನ್ನು ಪರಿಶೀಲನೆ ನಡೆಸಲಾಗಿದ್ದು, ದಾಳಿ ವೇಳೆ ಎಂಬತ್ತು ಮೊಬೈಲ್ಗಳು, ಹದಿನಾಲ್ಕು ದ್ವಿಚಕ್ರ ವಾಹನಗಳು ಮತ್ತು ಎರಡು ಮಾರಕಾಸ್ತ್ರಗಳನ್ನು ವಶಪಡಿಸಿಕೊಳ್ಳಲಾಗಿದ್ದು, ಈ ಕುರಿತು ಸೂಕ್ತ ಕಾನೂನು ಕ್ರಮ ಜರುಗಿಸಲಾಗುವುದು.
ಹಾಂ
ಇವ್ರ ಅಸೋಸಿಯೇಟ್ಸ್
ಹಾಂ
ಇಬ್ರು ಅವ್ರ ಮನ್ಯಾಗ ಇರ್ತಾವ.
ಯಾಕ ಗತಿ ಕಾಣಿಸ್ಬೇಕಾ ನಿನಗೆ? ಏನು ಮರ್ಯಾದೆ ಇರ್ತೀರೋ? ಯಾರ್ದ ಜಗಳದಾಗ ಹೋಗುದು, ಅವ್ರಿಂದ ಬೆನ್ನ ಅಡ್ಡಾಡೋದು, ಅಣ್ಣ ಬಾಸು
ಆ ಆ ಗ್ಯಾಂಗು ಈ ಗ್ಯಾಂಗು ಅಂತಂದ್ರ ದುಡ್ದಿಲ್ಲ ಮಕ್ಕಳ.
ಏನಾಗ್ಯಾರಲ್ಲ, ಅಣ್ಣ ಬಾಸು ಏನಾಗ್ಯಾರ ಈಗ? ಅದಾರ ಯಾರ? ಏಯ್, ಅದಾರ ಯಾರ ಬಾಸ್ಗಳು ಅದಾರ? ಯಾವ ಬಾಸು ಇಲ್ಲ, ಯಾವ ಅಣ್ಣನೂ ಇಲ್ಲ.
ಸರಿ
ನೀವು ನಿಮ್ಮ ಕೆಲಸ, ನಿಮ್ಮ ಫ್ಯಾಮಿಲಿ ನೋಡ್ಕೊಂಡು ಸರಿಯಾಗಿದ್ರೆ ಒಳ್ಳೇದು. ಇಲ್ಲ ಸರ್, ನಾವು ಇಂಥದ ಮಾಡ್ತೀವಿ ಅಂತಂದ್ರೆ ನಿಮಗೆ ಬೇರೆ ವ್ಯವಸ್ಥೆಗಳದಾವ ನಾವು ಮಾಡಕ್ಕೆ, ಕಾನೂನಿನ ಸಾಕಷ್ಟು ಅವಕಾಶ ಅದಾವ ಮಾಡ್ಲಿಕ್ಕೆ. ಇನ್ನು ಎವ್ರಿ ಡೇ ಸರ್ಪ್ರೈಸ್ ಬರ್ತಾರೆ ಪೊಲೀಸರಿಂದ ಬೀಟ್ನ್ಯಾಗ ಬಂದು ನಿಮ್ಮ ಮನೆ ಚೆಕ್ ಹಾಕವು, ನೀವು ಎಲ್ಲಿದ್ರಿ, ಎಲ್ಲಿ ಹೋಗ್ತೀರಿ, ಎಲ್ಲ ಚೆಕ್ ಆಗತ್ತೆ. ಈಗ ಇಟ್ಕೊಡ್ರಿ ಚಾಕು ಚೂರಿ ಹೇಳ್ತೇವೆ ನಿಮ್ಮ ಮೇಲೆ.
ಸರ್, ಸಾಹೇಬ್ರ ಹೇಳಿದ ಅರ್ಥ ಆಯ್ತಾ? ಒಂದು ಸಲ ಮನುಷ್ಯ ಏನೋ ತಪ್ಪು ಹೆಜ್ಜೆ ಇಟ್ರೆ ಇಷ್ಟೆಲ್ಲ ಬಂದು ಹಿಂಗೆ ಇನ್ಸಲ್ಟ್ ಆಗಿ ಪಬ್ಲಿಕ್ ಒಳಗೆ ನಿಲ್ಬೇಕು. ಒಂದ್ಸಲ ತಪ್ಪು ಮಾಡಿದ ಅವಾಗ ಮಾಡಿದಕ್ಕಾಗಿ ಇಷ್ಟೆಲ್ಲ ಅಥವಾ ಅಣ್ಣ ತಮ್ಮ ಯಾರು ನಮ್ಮ.
Altaj Party Hall, Keshapur Circle, Hubli अब आपके लिए फराहम करता है एक मियारी पार्टी हॉल की सहूलत। अल्ताज होटल में मुख्तलिफ मगर लजीज खानों के अलावा अब आप अल्ताज पार्टी हॉल का भी फ़ायदा उठा सकते हैं। आपके प्रोग्रामों को खुसूसी और यादगार बनाने के लिए सबसे बेहतरीन इंतखाब सिर्फ और सिर्फ अल्ताज पार्टी हॉल। शादी ब्याह, birthday, school college get together, business seminars, conferences और बिजनेस मीटिंग्स के अलावा और बहुत कुछ कर सकते हैं इस पार्टी हॉल में। आज ही आइए अल्ताज पार्टी हॉल। मज़ीद तफसीलात के लिए राबिता करें एजाज़ अहमद व्यापारी से double nine eight six one four three one seven five.